ಇದೇ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಪ್ರಧಾನಿಯವರ ಪರೀಕ್ಷಾ ಪೆ ಚರ್ಚಾ ಸಂವಾದದ ಅಂಗವಾಗಿ ಕೋಲಾರದ ಕೆಜಿಎಫ್ ನಗರದ ಕೇಂದ್ರೀಯ ವಿದ್ಯಾಲಯದಲ್ಲಿ ಚಿತ್ರಕಲೆ ಹಾಗೂ ವಿಜ್ಞಾನ ಪ್ರಾತ್ಯಕ್ಷಿಕೆ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು ಸ್ಪರ್ಧೆಯಲ್ಲಿ ಹದಿಮೂರು ಶಾಲೆಗಳ ನೂರಾರು ಮಕ್ಕಳು ಪಾಲ್ಗೊಂಡಿದ್ದರು ಬಳಿಕ ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅನುಕುಮಾರ್ ಸ್ಪರ್ಧೆಯಿಂದ ಚಿತ್ರಕಲೆಯ ಜೊತೆಗೆ ಪರೀಕ್ಷಾ ಭಯ ನಿವಾರಣೆಗೆ ಪ್ರೋತ್ಸಾಹ ದೊರೆಯಿತು ಪ್ರಧಾನಿಯವರ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಕೂಡ ಇಂಥದ್ದೇ ಪರಿಕಲ್ಪನೆ ಹೊಂದಿದೆ ಎಂದರು ಇನ್ ಡೆಲ್ಲಿ ಒತ್ತಡವಿಲ್ಲದೆ ಪರೀಕ್ಷೆ ಎದುರಿಸುವ ಬಗ್ಗೆ ತಿಳಿಸಿಕೊಡುವುದು ವಿದ್ಯಾರ್ಥಿಗಳಿಗೆ ಉತ್ಸಾಹ ನೀಡಲಿದೆ ಎಂದರು ಫ್ರೀ ಅಂಡ್ ಬೈ ದಿಸ್ ಪ್ರೋಗ್ರಾಮ್ ಬಗ್ಗೆ ಭಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿ ಸೃಜನ್ ಪರೀಕ್ಷಾ ಭಯವನ್ನು ಕಲೆಯ ಮೂಲಕ ನಿವಾರಿಸಿಕೊಳ್ಳುವ ಪರಿಕಲ್ಪನೆ ಚಿತ್ರಕಲಾ ಸ್ಪರ್ಧೆಯಿಂದ ದೊರೆಯಿತು ಎಂದರು ಎಕ್ಸಾಮ್ ಟೆಸ್ಟ್ ಕರೆಂಟ್ ನಾಟ್ ಯು ಅಂತ ಆ ಮಂತ್ರದಲ್ಲಿ ಬಂದ್ಬಿಟ್ಟು ನಾನು ಒಂದು ಬೋಟ್ ಅನ್ನು ಮಾಡಿದ್ದೆ ಆ ಬೋಟ್ ಬಂದ್ಬಿಟ್ಟು ಪೆನ್ ಟೈಪ್ ಆ ಪೆನ್ ಮೇಲೆ ಮಕ್ಳು ಮೂರ್ ಜನ ಮಕ್ಳು ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರೋದಾರ ಆ ಬೋಟ್ ಯಾವ ನೀರ್ ಮೇಲೆ ಅರಿತದ ಅಂದ್ರೆ ನೀರಲ್ಲಿ ಫಾರ್ಮುಲಾಸ್ ಸಬ್ಜೆಕ್ಟ್ಸ್ ಆ ಟೈಪ್ ಇತ್ತು ಆನಂದ ಪ್ರಕಾಶ್ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ವೀಕ್ಷಣೆಗಾಗಿ ಮಕ್ಕಳು ಸಿದ್ಧತೆ ಮಾಡಿಕೊಂಡಿದ್ದಾರೆ ಪ್ರಧಾನಿಯವರಿಂದ ಪರೀಕ್ಷೆಯನ್ನು ಸಂತಸದಿಂದ ಎದುರಿಸುವ ಬಗ್ಗೆ ಮಕ್ಕಳಿಗೆ ಉತ್ತಮ ಪರಿಕಲ್ಪನೆ ದೊರೆಯಲಿವೆ ಆರ್ going to ಹೆಲ್ಪ್ them.